ಕಾಂಗ್ರೆಸ್ ಅಧ್ಯಕ್ಷರು ಒಂದ್ ಕಡೆ ನೋಟಿಸ್ ಕೊಡ್ತಾರೆ, ಇನ್ನೊಂದ್ ಕಡೆ ಅಭಿಮಾನದಿಂದ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿ ಆಗ್ಲಿ ಅಂತ. ಅಂದ್ರೆ ಅರ್ಥ ಆಯ್ತಲ್ಲ, ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್. ಇದನ್ನ ಅನೌನ್ಸ್ ಮಾಡ್ಬೇಕಾಗಿರೋರು ಯಾರು? Open challenge Congress ಅಧ್ಯಕ್ಷರು ಖರ್ಗೆ ಅವರು, ಅವ್ರ ಬಾಯಲ್ಲಿ ಹೇಳಿಸ್ಬಿಡಿ.
High command.
ಈಗ ಅದೇ ನಿಜ ಆಗೋಗ್ತಲ್ಲ, ನನ್ ಶಾಸ್ತ್ರನೇ ನಿಜ ಆಗೋಯ್ತಲ್ಲ. ಈಗ ನಾನ್ ಹೇಳಿದೆ, ಕಾಂಗ್ರೆಸ್ MLA ಹೇಳ್ತಾ ಇದಾರಲ್ಲ, ಈಗ ರಾಮನಗರದ MLA notice ಕೊಟ್ಮೇಲೆ ಹೇಳ್ತಾ ಇದ್ದಾರೆ ಮನುಷ್ಯರು, ನೋಟಿಸ್ ಕೊಟ್ಟಿದ್ದೀರಾ, ನಾನು ಹೇಳ್ತಾ ಇದ್ದೀನಿ, ಏನ್ ಮತ್ತೆ ಮಾಡ್ರಿ ಅಂತ. ಅವ್ರೆ ಏನ್ ಮಾಡ್ತೀಯಪ್ಪ ಅವನ್ನ ಕಾಂಗ್ರೆಸ್ MLAನ? ಇವರು ಅವನ್ನ ಗುಂಡಿ ಕೊಡಿತಾರೆ, ಇವರು ಏನ್ ಮಾಡ್ತಾರ ಅವ್ರನ್ನ? ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ನೋಡೋಣ ದಮ್ಮಿದ್ರೆ ನಿಮ್ಗೆ. DK ಯಾರು? DK Shivakumar ಅವರು ಅವ್ರು ಹೇಳ್ತಾರೆ ಅಭಿಮಾನದಿಂದ ಹೇಳ್ತಾರೆ ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜನ ಸ್ವಾಮೀಜಿ ಅವರು ಹೇಳಿದಾರಲ್ಲ, ಅವಕಾಶ ಕೊಡ್ಬೇಕಾಯ್ತು, ಅಭಿಮಾನದಿಂದ ಹೇಳಿದಾರೆ, ಏನ್ ಮಾಡಕ್ಕೆ? ಕಾಂಗ್ರೆಸ್ ಅಧ್ಯಕ್ಷರು ಒಂದ್ ಕಡೆ ನೋಟಿಸ್ ಕೊಡ್ತಾರೆ, ಇನ್ನೊಂದ್ ಕಡೆ ಅಭಿಮಾನದಿಂದ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿ ಆಗ್ಲಿ ಅಂತ. ಅಂದ್ರೆ ಅರ್ಥ ಆಯ್ತಲ್ಲ, ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್ ರೀ.
ಅವರಿಗೆ
2.5 ವರ್ಷ 2.5 ಮ್ಯಾಚ್ ಫಿಕ್ಸಿಂಗ್.
ಹಂಗಾರೆ ಬದಲಾಗ್ತಾರೆ
ನಾನು ಅದೇ ಕವಡೆ ಆಯ್ತಲ್ಲ, ಯಾರು ನೋಡೋಣ.
ಮ್ಯಾಚ್ ಫಿಕ್ಸಿಂಗ್ ಯಾರ ಜೊತೆ
ಈಗ ನಾನು ಡೇಟ್ ಕೊಟ್ಟಿದ್ದೀನಪ್ಪ, ಅಕ್ಟೋಬರ್ ನವೆಂಬರ್ ಅಲ್ಲಿ ಆಗುತ್ತೆ ಅಂತ. ಆದ್ರೆ ಏನ್ ಹೇಳ್ತಾರೆ? ಆದ್ರೆ ಏನು ಹೇಳ್ಬೇಕಲ್ಲ ಅವರು. ಇಲ್ಲ ಅಂದ್ರೆ ಈಗ ನಾನು ಕಾಂಗ್ರೆಸ್ ಅವ್ರಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ, ಇದನ್ನ ಅನೌನ್ಸ್ ಮಾಡ್ಬೇಕಾಗಿರೋರು ಯಾರು? Open challenge Congress ಅಧ್ಯಕ್ಷರು ಖರ್ಗೆ ಅವರು, ಅವ್ರ ಬಾಯಲ್ಲಿ ಹೇಳಿಸ್ಬಿಡಿ.
high command.
ನಾವು 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಅನೌನ್ಸ್ ಮಾಡ್ಬಿಡಿ, ಮುಗ್ದೋಯ್ತು. ನಾವು ಕವಡೆ ಶಾಸ್ತ್ರನೂ ಇಲ್ಲ, ಗಿಳಿ ಶಾಸ್ತ್ರನೂ ಇಲ್ಲ, ಎಲೆ ಶಾಸ್ತ್ರನೂ ಇಲ್ಲ, ಯಾವ ಶಾಸ್ತ್ರನೂ ಇಲ್ಲ. ಅಶೋಕ್ ಆಯ್ತು ಅಲ್ಲ, ಒಂದೇ ನಿಮಿಷ, ಅಟ್ಲೀಸ್ಟ್ ಹಾಳಾಗೋಗ್ಲಿ. ಅವ್ರು ದೂರ ಅವರೇ ಡೆಲ್ಲಿಯಲ್ಲಿ, ಇಲ್ಲಿ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ನಾನ್ ಮುಖ್ಯಮಂತ್ರಿ ಆಗಲ್ಲ ಅಂತ ಅನೌನ್ಸ್ ಮಾಡ್ಬಿಡಿ, ನಾನ್ ನಾಳೆನೆ ಬಿಟ್ಬಿಡ್ತೀನಿ.
ಸರ್, ಈ ಎಲ್ಲ ಪ್ರಶ್ನೆಗಳಿಗೆ ಮಾಧ್ಯಮಗಳು ಮತ್ತು ವಿರೋಧ ಪಕ್ಷಗಳು ಮಾಡ್ತಾ ಇರೋದು, ಹೇಳ್ತಾ ಇರೋದು, ನಾವೇ ನಿಮಗೆ ಹೇಳಕ್ ಬಂದಿದ್ವಾ, 2 ವರ್ಷ ಮಾಡ್ಕೊಂತೀವಿ, ಚೇಂಜ್ ಮಾಡ್ಕೊತೀವಿ ಅನ್ನೋ ಮಾತುಗಳನ್ನ ಈ ಪ್ರಶ್ನೆ ನೀವು ಹೇಳಿದಂತ ವಿಚಾರಗಳಿಗೆ.
ಮಾಧ್ಯಮ 4ನೇ ಆಧಾರ ಸ್ತಂಭ ಅಂತ ಹೇಳಿದ್ದಾರೆ. ಇದೇ ಬೇರೆ ಬೇರೆ ನೀವು ಕರೀರಿ, ಯಾವ್ದಾನ ಮಾಧ್ಯಮದ ಒಂದು ಫಂಕ್ಷನ್ ಕರೆದಾಗ ಅವ್ರೇನ್ ಹೇಳ್ತಾರೆ, ಮಾಧ್ಯಮ 4ನೇ ಅಂಗ ಅಂತ ಹೇಳ್ತಾರೆ. ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲ ಹೇಳೋದು. ಅದನ್ನೇ ಸುಳ್ಳು ಅಂತಂದ್ರೆ ನಿಜ ಯಾವ್ದಂಗಾರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.